ನಮಸ್ಕಾರ. ಕಳಭ್ರರು ತಮಿಳು ಇತಿಹಾಸದ ಒಂದು ಕಟ್ಟುಕತೆ. ಇಂದು ನಾವು ತಮಿಳು ಸಾಹಿತ್ಯ, ಸಂಸ್ಕೃತಿ ಮತ್ತು ಇತಿಹಾಸದಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥ ಕಳಭ್ರನ ಕುರಿತಾಗಿ ಚರ್ಚೆ ಮಾಡೋಣ. ಸಂಗಮ್ ತಮಿಳ ಎಷ್ಟು ಪ್ರಾಚೀನ, ಹಾಗೆಯೇ ಹಳೆಗನ್ನಡ ಸಂಗಮ್ ತಮಿಳು ಮತ್ತು ಸಂಗಮ್ ಕಾಲದ ತೀರ್ಮಾನ ಅಂತಕ್ಕಂಥ ನನ್ನ ಎರಡೂ ಪುಸ್ತಕಗಳಲ್ಲಿಯೂ ಕೂಡ ಕಳಭ್ರನ ಕುರಿತಾಗಿ ಚರ್ಚೆಯನ್ನು ಮಾಡಿದ್ದೀನಿ, ವಿವರಗಳನ್ನು ದಾಖಲೆ ಮಾಡಿದ್ದೀನಿ. ತಮಿಳು ಭಾಷೆಯ ಪ್ರಾಚೀನತೆಯನ್ನು ಸಂಗಮ್ ಸಾಹಿತ್ಯದಿಂದ ಪ್ರಾರಂಭ ಮಾಡ್ತಕ್ಕಂಥದ್ದು ಒಂದು ವಾಡಿಕೆಯಾಗಿದೆ. ಇದು ತಮಿಳಿನ ರಾಜಕೀಯ ಚರಿತ್ರೆಯೂ ಆಗಿರೋದನ್ನು ನಾವು ಗಮನಿಸಬಹುದು. ಈಗ ಒಪ್ಪಲಾಗಿರ್ತಕ್ಕಂಥ ತಮಿಳಗಂ ಚರಿತ್ರೆ ತಿಳಿಸುವ ರೀತಿಯಲ್ಲಿ ಸಾಮಾನ್ಯ ಶಕೆ ಪೂರ್ವ 3ರಿಂದ ಸಾಮಾನ್ಯ ಶಕೆ 3ನೇ ಶತಮಾನದ ನಡುವಿನ 600 ವರ್ಷಗಳ ಅವಧಿಯಲ್ಲಿ ತಮಿಳಗಂ ಚೇರ, ಚೋಳ, ಪಾಂಡ್ಯ ಅಂತಕ್ಕಂಥ ತಮಿಳಿನ ಮೂವರು ರಾಜರಿಂದ ಅಂದರೆ ಮೂವೇಂದರರಿಂದ ಆಳಲ್ಪಟ್ಟಿತು. ಈ ಮೂವೇಂದರರು ತಮಿಳಿಗೆ ನೀಡಿದ ಪ್ರೋತ್ಸಾಹದಿಂದ ಸಂಗಮ್ ಸಾಹಿತ್ಯ ಮೈದಾಯಿತು. ಸಾಮಾನ್ಯ ಶಕೆ 3ನೇ ಶತಮಾನದ ಕೊನೆಯ ಹೊತ್ತಿಗೆ ಉತ್ತರದಿಂದ ಅಂದರೆ ಕರ್ನಾಟಕದ ಕಡೆಯಿಂದ ತಮಿಳರಲ್ಲದ ಕಳಬ್ರ ಹೆಸರಿನವರು ತಮಿಳಗಂ ಮೇಲೆ ದಾಳಿ ಮಾಡಿದರು. ಇದರ ಪರಿಣಾಮವಾಗಿ ತಮಿಳಗಂ ಕಳಭ್ರರ ವಶ ಆಯಿತು. ಮುಂದಿನ 400 ವರ್ಷಗಳ ಕಾಲ ಮೂವೇಂದ್ರರು ತಲೆ ಎತ್ತಲಾಗಿಲ್ಲ. ಕಳಭ್ರರು ಅಚ್ಚ ತಮಿಳಿನ ಸಂಸ್ಕೃತಿ ಸಾಹಿತ್ಯಗಳನ್ನು ಹಿಂದಕ್ಕೆ ತಳ್ಳಿ ನಾಶಪಡಿಸಿದರು. ಸಾಮಾನ್ಯ ಶಕೆ 6ನೇ ಶತಮಾನದ ಕೊನೆಯಲ್ಲಿ ಮತ್ತೊಮ್ಮೆ ಮೂವೇಂದ್ರರು ಪ್ರಬಲರಾದರು. ಇದಾದ ನಂತರ ಚೇರ, ಚೋಳ, ಪಾಂಡ್ಯರ ಸುವರ್ಣ ಯುಗ ಮರಳಿ ಬಂದಿತು. 8ನೇ ಶತಮಾನಕ್ಕೆ ಸೇರಿರುವ ಪಾಂಡ್ಯ ದೊರೆ ನೆಡುಂಜಡೆಯನ್ ಆತನ ವೇಳಿಕುಡಿ ಶಾಸನ ಇದಕ್ಕೆ ಪುರಾವೆಗಳನ್ನು ಒದಗಿಸುತ್ತದೆ. ಇದು ಈಗ ಕಟ್ಟಲ್ಪಟ್ಟಿರ್ತಕ್ಕಂತಹ ತಮಿಳು ಭಾಷೆ ಮತ್ತು ರಾಜಕೀಯ ಚರಿತ್ರೆ. ಅಂದಾಜು 4 ಶತಮಾನಗಳ ಕಳಭ್ರ ಆಳ್ವಿಕೆಯ ಕಾಲವನ್ನು ತಮಿಳಗಂ ಚರಿತ್ರೆಯಲ್ಲಿ ಕತ್ತಲೆಯ ಯುಗ ಅಂತ ಈಗ ಕರೆಯಲಾಗ್ತಾ ಇದೆ. ಇಂತಹ ಕತ್ತಲೆಯ ಯುಗವೇ ಇರಲಿಲ್ಲ. ತಮಿಳು ಭಾಷೆಗೆ ಪ್ರಾಚೀನತೆಯ ಗರಿಯನ್ನು ಮೂಡಿಸೋದಕ್ಕೆ ಕೃತಕವಾಗಿ 500 ವರ್ಷಗಳನ್ನು ಸೇರಿಸಲಾಗಿದೆ ಅಂತಕ್ಕಂಥದ್ದು ನನ್ನ ವಾದ. ಇದಕ್ಕೆ ಏನು ಪುರಾವೆಗಳು ನಮಗೆ ತಗ್ತವೆ ಅನ್ನೋದನ್ನು ನಾನೀಗ ನಿಮಗೆ ಒಂದೊಂದಾಗಿ ತಿಳಿಸ್ತೇನೆ. ಯಾವುದೇ ಇತಿಹಾಸವನ್ನು ಕಟ್ಟೋದಕ್ಕೆ ಸಾಹಿತ್ಯ, ಶಾಸನ, ನಾಣ್ಯಗಳು, ನಿರ್ಮಾಣಗಳು, ಸ್ಮಾರಕಗಳು, ದತ್ತಿದಾನಗಳು ಸೇರಿದಂತೆ ಹಲವು ನಿಟ್ಟಿನ ಸಾಕ್ಷ್ಯಾಧಾರಗಳು ಬೇಕಾಗ್ತವೆ. ಇಂತಹ ಯಾವುದೇ ಬಗೆಯ ಸಾಕ್ಷ್ಯಾಧಾರಗಳು ನಮಗೆ ಕಳಭ್ರರನ್ನ ಕುರಿತಾಗಿ ದಕ್ಕೋದಿಲ್ಲ. ದಕ್ಕತಕ್ಕಂಥ ಅತ್ಯಲ್ಪ ಮಾಹಿತಿಗಳು ಕೂಡ ಕಳಭ್ರರನ್ನ ಕುರಿತಾಗಿ ಯಾವುದೇ ಸ್ಪಷ್ಟತೆಯನ್ನು ಕೂಡ ಒದಗಿಸೋದಿಲ್ಲ.
ಸಾಮಾನ್ಯ ಶಕೆ 5ನೇ ಶತಮಾನಕ್ಕೆ ಸೇರಿದ್ದ ಬುದ್ಧದತ್ತ ಪ್ರಾಕೃತ ಭಾಷೆಯಲ್ಲಿ ಬರೆದಿರ್ತಕ್ಕಂತಹ ವಿನಯ ವಿನಿಶ್ಚಯ ಗ್ರಂಥದ ನಿಗಮನ ಅಂತಕ್ಕಂಥ ಒಂದು ಅಧ್ಯಾಯದಲ್ಲಿ ಚೋಳರತ್ತ ಅಂದರೆ ಚೋಳ ರಾಷ್ಟ್ರ ಪ್ರಾಂತವನ್ನ ಕಾವೇರಿ ಪಟ್ಟಣದಿಂದ ಕಳಂಬ ಕುಲವಂಶ ಜಾತನಾದಂತಹ ಕಳಂಬ ಕುಲನಂದನ ಎಂದು ಹೆಸರಾದಂತಹ ಅಚ್ಯುತ ವಿಕ್ರಾಂತ ಆಳ್ತಾ ಇರಬೇಕಾದ್ರೆ ಕಾವೇರಿ ನದಿ ದಡದಲ್ಲಿದ್ದಂತಹ ಭೂತಮಂಗಲದ ವೆಣ್ಣುದಾಸ ವಿಹಾರದಲ್ಲಿ ತಾನು ಈ ಕೃತಿಯನ್ನ ಬರೆದದಾಗಿ ಮತ್ತು ಅಚ್ಯುತ ವಿಕ್ರಾಂತ ಬೌದ್ಧನಾಗಿದ್ದ ಅಂತೇಳಿ ತಿಳಿಸಿದ್ದಾನೆ. ಇದರಿಂದ ಸಂಗಮ್ ಕಾಲದ ಅಂತ್ಯದಲ್ಲಿ ತಮಿಳಗಂ ಮೂವೇಂದ್ರರನ್ನ ಕಳಭ್ರರು ಮಣಿಸಿ ಆಳ್ವಿಕೆ ನಡೆಸಿ ತಮಿಳುನಾಡಿನಲ್ಲಿ ರಾಜಕೀಯ ಐತಿಹಾಸಿಕ ತಿರುವು ಪಡೆಯುವಂತೆ ಮಾಡಿದರು ಅಂತ ನಂಬಲಾಗಿದೆ. ಕಳಭ್ರರನ್ನ ಕುರಿತಾದ ಇಂತಹ ಅಸ್ಪಷ್ಟತೆಯ ನಡುವೆಯೂ ಚಾರಿತ್ರಿಕ ಮತ್ತು ಸಾಹಿತ್ಯಿಕವಾಗಿ ಸಿಗ್ತಕ್ಕಂಥ ಅತ್ಯಲ್ಪ ಮಾಹಿತಿಗಳಿಂದ ಕೆಲವು ಊಹೆಗಳನ್ನು ತಮಿಳು ಮತ್ತು ಇತರ ಇತಿಹಾಸಕಾರರು ಮಾಡಿದ್ದಾರೆ. ಕಳಭ್ರರು ಕರ್ನಾಟಕ ಮೂಲದವರು. ಶ್ರವಣಬೆಳಗೊಳದಲ್ಲಿರ್ತಕ್ಕಂಥ ಚಿಕ್ಕ ಬೆಟ್ಟವನ್ನು ಪ್ರಾಚೀನ ಶಿಲಾಶಾಸನಗಳಲ್ಲಿ ಕಳುವಪ್ಪು ಅಂತ ಕರೆಯಲಾಗಿದೆ. ಇದರ ಸುತ್ತಲಿನ ಪ್ರದೇಶಕ್ಕೆ ಕಳುವಪ್ಪು ನಾಡು ಅಂತಕ್ಕಂಥ ಹೆಸರಿತ್ತು. ಇದು ಜೈನರ ಪ್ರಮುಖ ನೆಲೆಯಾಗಿತ್ತು. ಇಲ್ಲಿ ನೆಲೆಸಿದ್ದಂಥವರು ಕದಂಬ ಗಂಗರ ಪ್ರೋತ್ಸಾಹದಿಂದ ಮತ್ತು ಬೆಂಬಲದಿಂದ ಪೂರ್ವಕ್ಕೆ ಹೋಗಿ ಕೋಲಾರ ಪ್ರಾಂತ್ಯದಲ್ಲಿ ನೆಲೆಸಿದರು. ಬೆಂಗಳೂರು ಕೋಲಾರ ಪ್ರದೇಶವನ್ನು ಪ್ರಾಚೀನ ಕಾಲದಲ್ಲಿ ಕಳವರ ನಾಡು ಅಂತ ಗುರುತಿಸಲಾಗ್ತಾ ಇತ್ತು. ಮುಂದೆ ಇವರು ತಮಿಳುನಾಡಲ್ಲಿದ್ದಂತಹ ಜೈನರ ಆಹ್ವಾನದ ಮೇರೆಗೆ ದಕ್ಷಿಣಕ್ಕೆ ಸಾಗಿ ಪ್ರಬಲರಾಗಿ ತಮಿಳಗಮನ ಮೂವರಸರ ಆಳ್ವಿಕೆಯನ್ನ ಕೊನೆಗೊಳಿಸಿದ್ರು ಅಂತ ಕೆಲವರು ತರ್ಕ ಮಾಡಿದ್ದಾರೆ. ಇನ್ನೂ ಕೆಲವು ತಮಿಳು ಇತಿಹಾಸಕಾರರು ಕರ್ನಾಟಕದ ಕದಂಬರೇ ಕಳಬ್ರರು ಅಂತ ಭಾವಿಸ್ತಾರೆ. ಕಳಬ್ರ ಅಂತಕ್ಕಂಥ ಪದವೇ ಕಳಬ್ಬ, ಕಳಂಬ, ಕದಂಬ ಆಗಿರ್ತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಅವರ ವಾದ. ಸಾಮಾನ್ಯ ಶಕೆ 8-11ನೇ ಶತಮಾನದ ಅವಧಿಯಲ್ಲಿ ತಮಿಳುನಾಡಿನಲ್ಲಿ ಕೋಡಂಬಾಳೂರು ಮುತ್ತರಾಯರ ವಂಶದ ಆಡಳಿತ ಇತ್ತು. ಕೋಡಂಬಾಳೂರಿನಲ್ಲಿ ಈ ಅರಸರ ಕನ್ನಡ ಶಾಸನಗಳು ಕೂಡ ದಕ್ಕಿದ್ದಾವೆ. ಕೆಲ ಇತಿಹಾಸಕಾರರು ಇವರನ್ನ ಕಳಬ್ರ ವಂಶದವರು ಅಂತ ಭಾವಿಸಿದ್ದಾರೆ. ಸೆಂಡಲೈ ಅಂದ್ರೆ ಚತುರ್ವೇದಿ ಮಂಗಳಂ ಶಿಲಾಶಾಸನದಲ್ಲಿ ಕುವಾಮನ್ ಮಾರನ್ ಅಂದ್ರೆ ಪೆರಂಪಿಡುಗು ಮುತ್ತರಯ್ಯನ್, ಮೊದಲನೇ ಪೆರಂಪಿಡುಗು ಮುತ್ತರಯ್ಯನ್, ಆತನ ಮಗ ಮಾರನ್ ಪರಮೇಶ್ವರನ್ ಅಂದ್ರೆ ಇಳಂಗೋವನ್ ಅರಯನ್ ಮತ್ತು ಆತನ ಮಗ ಸುವರನ್ ಮಾರನ್ ಅಂದ್ರೆ ಈತನ ಇನ್ನೊಂದು ಹೆಸರು ಪೆರಂಪಿಡುಗು ಮುತ್ತರಯ್ಯರ್, ಇಮ್ಮಡಿ ಪೆರಂಪಿಡುಗು ಮುತ್ತರಯ್ಯನ್ ಹೆಸರುಗಳು ಕಾಣಿಸ್ಕೊಳ್ತವೆ. ಸುವರನ್ ಮಾರನನ್ನ ಕಳವರ ಕಳವನ್, ಶ್ರೀ ಶತ್ರುಕೇಸರಿ, ಶ್ರೀ ಕಳಬ್ರ ಕಳವನ್, ಶ್ರೀ ಕಳವ ಕಳವನ್ ಅಂತ ಕರೆಯಲಾಗೈತೆ. ತಮಿಳಗಮನ ಮೂವೇಂದ್ರರನ್ನ, ಮೂವರಸರನ್ನ ಅಂದ್ರೆ ಚೇರ ಚೋಳ ಪಾಂಡ್ಯರನ್ನ ಜಯಿಸಿದ ಗುರುತಾಗಿ ಮೂತರಯ್ಯರ್ ಮುತ್ತರಯ್ಯರ್ ಆಗಿದೆ ಅಂತ ಕೆಲವರು ವಾದ ಮಾಡಿದ್ದಾರೆ. 12ನೇ ಶತಮಾನಕ್ಕೆ ಸೇರಿದ ಪೆರಿಯ ಪುರಾಣದಲ್ಲಿ ಉಡುಗ ಕರ್ನಾಟಕರು ಪಾಂಡ್ಯರನ್ನು ಸೋಲಿಸಿ ತಮ್ಮ ಆಧಿಪತ್ಯ ಸ್ಥಾಪನೆ ಮಾಡಿ ತಮಿಳಗಂ ಪ್ರವೇಶಿಸಿದ ನಂತರ ಜೈನ ಮತ ಪ್ರಬಲ ಆಗಿ ಜನ ಅದರತ್ತ ಮತಾಂತರ ಆಗತೊಡಗಿದರು ಅಂತ ದಾಖಲೆ ಮಾಡಲಾಗಿದೆ. ಇದರ ಹೊರತಾಗಿ ಪಾಂಡ್ಯ ನಾಡನ್ನು ಆಕ್ರಮಿಸಿ ದೀರ್ಘಕಾಲ ಆಳಿದ ಕಳಭ್ರರ ಕುಲದ ಯಾವ ಮಾಹಿತಿಯು ನಮಗೆ ದಕ್ಕೋದಿಲ್ಲ. ಸಾಮಾನ್ಯ ಶಕೆ 17ನೇ ಶತಮಾನಕ್ಕೆ ಸೇರಿರತಕ್ಕಂಥ ತಮಿಳಿನ ನವಲಾರ್ ಚರಿತ್ರೆಯಲ್ಲಿ ವೆಂಬ ಛಂದಸ್ಸಿನಲ್ಲಿ 4 ಪದ್ಯಗಳಿದ್ದಾವೆ. ಇವುಗಳಲ್ಲಿ ತಲಾ ಒಂದೊಂದು ಪದ್ಯವನ್ನ ಚೋಳ, ಚೇರ ಹಾಗೂ 2 ಪದ್ಯಗಳನ್ನ ಪಾಂಡ್ಯರು ರಚಿಸಿದರು ಅಂತ ನಂಬಲಾಗಿದೆ. ಈ ಪದ್ಯಗಳಿಗೆ ಒದಗಿಸಿರ್ತಕ್ಕಂಥ ಭಾಷ್ಯದಲ್ಲಿ ಈ ಮೂವೇಂದ್ರರನ್ನ ಅಕ್ಕುಡ ಕಳಪ್ಪುಳನ್ನು ಬಂಧಿಸಿ ಸೆರೆಮನೆಯಲ್ಲಿ ಇರಿಸಿದ್ದಂತ ಕೂಡ ತಿಳಿಸಲಾಗಿದೆ. ಪೆರಿಯ ಪುರಾಣ 12 ಮತ್ತು ನವಲಾರ್ ಚರಿತ್ರೆ 17ನೇ ಶತಮಾನಕ್ಕೆ ಸೇರಿರೋದ್ರಿಂದ ಅವುಗಳಲ್ಲಿ ದಕ್ಕತಕ್ಕಂಥ ಭಾಷ್ಯಗಳನ್ನ ಮತ್ತು ವ್ಯಾಖ್ಯಾನಗಳನ್ನ ಸಂಗಮ್ ಕಾಲದ ಮೂವೇಂದ್ರ ಮಾಹಿತಿಗಳಿಗೆ ನಾವು ಲಗತ್ತಿಸಿ ಹೋಲಿಸೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಕಳಭ್ರರನ್ನ ಕುರಿತಾಗಿ ಬೇರೆ ಮೂಲಗಳಲ್ಲಿ ನಮ್ಗೆ ಏನಾದರೂ ಸಿಕ್ಬೋದೆ ಅಂತಕ್ಕಂಥದ್ದನ್ನ ನಾವೀಗ ನೋಡೋಣ. ಹಲ್ಮಿಡಿ ಶಾಸನದಿಂದ ಕದಂಬರಿಗೆ ಕಳಬೂರರು ಅಂತಕ್ಕಂಥ ಶತ್ರುಗಳು, ವೈರಿಗಳು ಇದ್ರು ಅಂತ ನಮಗೆ ತಿಳಿದು ಬರುತ್ತೆ. ಇವರು ಕಳಭ್ರರೇ ಆಗಿದ್ದೇ ಆದಲ್ಲಿ ಕದಂಬ ಮತ್ತು ಕಳಭ್ರರ ಸಂಬಂಧ ಸುತ್ತ ಕಟ್ಟಿರ್ತಕ್ಕಂಥ ಎಲ್ಲ ವಾದಗಳು ಕುಸಿದು ಬೀಳ್ತವೆ. ಕಳಭ್ರ ಎನ್ನೋದಕ್ಕೆ ಸರಿ ಸಮಾನವಾದಂಥ ಪದಗಳು ಚಾಲುಕ್ಯ ಮತ್ತು ರಾಷ್ಟ್ರಕೂಟರ ಶಾಸನಗಳಲ್ಲೂ ಕೂಡ ನಮಗೆ ಕಾಣಿಸ್ತವೆ. ಇವುಗಳಲ್ಲಿ ಕಳಭ್ರರನ್ನ 10ರಲ್ಲಿ 11ರಂತೆ ಇನ್ನೊಬ್ಬರಂತೆ ಪರಿಗಣಿಸಲಾಗಿದೆಯಾ ಹೊರತಾಗಿ ತಮಿಳಗಂನ ವಶಪಡಿಸಿಕೊಂಡುಕೊಂಡಂತಹ ಪ್ರಬಲರಾದಂತಹ ಶಕ್ತಿಶಾಲಿ ರಾಜರಂತೆ ಅಲ್ಲ. ಕಳಭ್ರರು ತಮಿಳಗಂ ಆಕ್ರಮಿಸಿ ಆಳಿದ್ರು ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳಿರೋದನ್ನ ನಾವು ಒಂದೊಂದಾಗಿ ಈಗ ನೋಡ್ಕೊಂಡು ಹೋಗೋಣ. ಮೊದಲನೆಯದು, 300ರಿಂದ 350 ವರ್ಷಗಳಷ್ಟು ದೀರ್ಘಕಾಲ ಆಳಿದಂತಹ ಕಳಭ್ರರಲ್ಲಿ ಅಕ್ಕುಟ ವಿಕ್ರಂತ ಅಂದ್ರೆ ಅಚ್ಯುತ ವಿಕ್ರಾಂತ ಅಂತಕ್ಕಂಥ ಒಂದೇ ಒಂದು ಹೆಸರು ಹೊರತಾಗಿ ಇನ್ನೊಂದು ಹೆಸರು ನಮಗೆ ದಕ್ಕೋದಿಲ್ಲ. ಈ ರಾಜರ ಹೆಸರು ಒತ್ತಟ್ಟಿಗಿರಲಿ, ಕಳಭ್ರರ ಕಾಲದ ಯಾವುದೇ ಆಡಳಿತ ಅಧಿಕಾರಿ ಹೆಸರು, ಸ್ಥಾನಮಾನಗಳು ಕೂಡ ನಮಗೆ ಗೊತ್ತಿಲ್ಲ. ಎರಡನೇದು ಏನಂತ ಹೇಳಿದ್ರೆ, ಸಾಮಾನ್ಯ ಶಕೆ 3ನೇ ಶತಮಾನದ ಹೊತ್ತಿಗೆ ಶಾತವಾಹನರು ದಕ್ಷಿಣ ಭಾರತದಲ್ಲಿ ತಮ್ಮ ಹಿಡಿತವನ್ನು ಕಳೆದುಕೊಳ್ಳತೊಡಗಿದರು. ಇದೇ ಅವಧಿನಲ್ಲಿ ಪಲ್ಲವರು ತಮಿಳಗಂನಲ್ಲಿ ನಿಧಾನವಾಗಿ ಪ್ರಾಬಲ್ಯಕ್ಕೆ ಬರತೊಡಗಿದರು. ಇದು ಐತಿಹಾಸಿಕವಾಗಿ ಸಿದ್ಧವಾಗಿರ್ತಕ್ಕಂಥ, ಖಚಿತವಾಗಿರ್ತಕ್ಕಂಥ ಸಂಗತಿ. ಆದರೆ ಶಾತವಾಹನರಾಗಲಿ ಪಲ್ಲವರಾಗಲಿ ಎಲ್ಲಿಯೂ ಕೂಡ ಕಳಭ್ರರೊಂದಿಗೆ ರಾಜಕೀಯ ಗೆಳೆತನ, ಹೋರಾಟ ಅಥವಾ ಪ್ರಭಾವ ಹೊಂದಿರೋದಕ್ಕೆ ಯಾವುದೇ ಒಂದು ಐತಿಹಾಸಿಕ ದಾಖಲೆ ಸಿಕ್ಕಿಲ್ಲ. ಮೂರನೇ ಅಂಶ ಏನು ಅಂತ ಹೇಳಿದ್ರೆ, ಕಳಭ್ರರು ತಮಿಳಗಂನ ಯಾವ ಜಾಗದಲ್ಲಿದ್ರು ಅನ್ನೋದು ಕೂಡ ಈವರೆಗೆ ತೀರ್ಮಾನ ಮಾಡೋಕ್ಕಾಗಿಲ್ಲ. ಕಳಭ್ರರ ಅಂಧಕಾರ ಯುಗದಲ್ಲಿ ತಮಿಳಗಂನ ಮೂವೇಂದ್ರರು ಹೇಳ ಹೆಸರಿಲ್ಲದಂತೆ ಆದರು. ಆದರೆ ಸಂಗಮ್ ಸಾಹಿತ್ಯದಲ್ಲಿ ಉಲ್ಲೇಖಿಸಲ್ಪಟ್ಟಂತಹ ಕಡಂಬುಗಳು ಅಂದ್ರೆ ಕದಂಬರು, ಕೊಂಗುರು ಅಂದ್ರೆ ಗಂಗರು, ಪುನ್ನಾಟರು ಮಾತ್ರ ಸ್ವತಂತ್ರ ರಾಜ್ಯಗಳನ್ನು ಸ್ಥಾಪಿಸಿ ನಿರ್ವಿಘ್ನವಾಗಿ ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಅಡಚಣೆ ಇಲ್ಲದೆ ಮುಂದುವರೆದರು. ಇವರ ಮೇಲೆ ಕಳಭ್ರರು ಏಕೆ ಎರಗಲಿಲ್ಲ? ಕಳಭ್ರರು ತಮಿಳಗಂನ ಮೂವೇಂದ್ರರ ಮೇಲೆ ಮಾತ್ರ ಆಧಿಪತ್ಯ ಸ್ಥಾಪಿಸಿರೋದಕ್ಕೆ ಕೂಡ ಉತ್ತರ ಇಲ್ಲ. ಈ ಸಮಸ್ಯೆ ನಮ್ಮ ಮುಂದೆ ಹಾಗೇ ಉಳಿಯುತ್ತೆ.
ನಾಲ್ಕನೇ ಅಂಶ ಏನಂದ್ರೆ, ಕಳಭ್ರರು ಇದ್ರು ಅಂತ ಭಾವಿಸಲಾದಂತಹ ಅವಧಿನಲ್ಲಿ ಉತ್ತರದಲ್ಲಿ ಮೊದಲಿಗೆ ಕದಂಬರು, ನಂತರ ಚಾಲುಕ್ಯರು, ದಕ್ಷಿಣದಲ್ಲಿ ಪಲ್ಲವರು, ಮಧ್ಯದಲ್ಲಿ ಗಂಗರು ಆಳ್ತಾ ಇದ್ರು. ಗಂಗರ ಸಾಮ್ರಾಜ್ಯ ಉತ್ತರದಲ್ಲಿ ಮರುಂದರೆ, ಪೂರ್ವದಲ್ಲಿ ತೊಂಡನಾಡು, ಪಶ್ಚಿಮದಲ್ಲಿ ಕೊಚ್ಚಿನು, ತಿರುವಾಂಕೂರು, ದಕ್ಷಿಣದಲ್ಲಿ ಸೇಲಂ, ಕೊಯಂಬತ್ತೂರು ಪ್ರದೇಶಗಳನ್ನ ಒಳಗೊಂಡಿತ್ತು ಅನ್ನೋದಕ್ಕೆ ಯಾವುದೇ ಸಂಶಯಗಳಿಲ್ಲ. ತಮಿಳಗಂ ಪ್ರದೇಶಕ್ಕೆ ಒತ್ತಿಕೊಂಡಂತೆ ಇದ್ದಂಥ ಗಂಗರನ್ನ ಸೇರಿದಂತೆ ಇವರಲ್ಲಿ ಯಾರೊಬ್ಬರು ಕೂಡ ಕಳಭ್ರರೊಂದಿಗೆ ಯಾವುದೇ ಬಗೆಯ ಸಂಪರ್ಕ, ರಾಜಕೀಯ ಏಳುಬೀಳುಗಳನ್ನ ಹೊಂದಿರೋದು ಈ ಐತಿಹಾಸಿಕ ದಾಖಲೆಗಳಿಂದ ನಮಗೆ ಗೊತ್ತಾಗೋದಿಲ್ಲ. ಐದನೇ ಅಂಶ ಅಂತ ಹೇಳಿದ್ರೆ, ಕೊರಳು ಸಂಪ್ರದಾಯದಲ್ಲಿ ಅಂದ್ರೆ ಕಂಠಸ್ಥ ಸಂಪ್ರದಾಯದಲ್ಲಿ ಇದ್ದಂಥ ಸಂಗಮ್ ಹಾಡುಗಳನ್ನ ಸಾಮಾನ್ಯ ಶಕೆ 5-6ನೇ ಶತಮಾನದಲ್ಲಿದ್ದಂತಹ ತಮಿಳಿನ ಪುಲವರ್ ಅಂತಕ್ಕಂಥ ಅರಿವಾಳಿಗಳು ಅಂದ್ರೆ ಪಂಡಿತರು ಬರವಣಿಗೆಗೆ ಇಳಿಸಿದ್ರು ಅಂತ ಈಗ ಈ ತನಕ ಒಪ್ಪಲಾಗೈತೆ. ಮೂವೇಂದ್ರರನ್ನ ಮೂಲೆ ಗೊತ್ತಿ ತಮಿಳಗಂ ವಶಪಡಿಸಿಕೊಂಡು ತಮಿಳು ಪರಂಪರೆಯನ್ನೇ ಹಾಳುಗೆಡಿದಂಥ ಕಳಭರು ತಮ್ಮ ಆಳ್ವಿಕೆಯ ಮೊದಲೆರಡು ಶತಮಾನಗಳಲ್ಲಿ ತಮಿಳಿಗೆ ಯಾವುದೇ ಮನ್ನಣೆ ಕೊಡದೆ ಪ್ರಾಕೃತ ಸಂಸ್ಕೃತಗಳನ್ನೇ ಅಟ್ಟಕ್ಕೇರಿಸಿಟ್ಟಂತಹ ಪಲ್ಲವರನ್ನು ಒಳಗೊಂಡು ಸುದೀರ್ಘ 500 ವರ್ಷಗಳ ಅವಧಿಯಲ್ಲಿ ಸಂಗಮ್ ಕಾಲದ ಹಾಡುಗಳನ್ನ ಭಾಷೆಯಲ್ಲಿ ಯಾವುದೇ ಬದಲಾವಣೆ ಮಾಡದೆ ಪಾಣಾರರು ತಮ್ಮನ್ನು ಮನ್ನಿಸುವ ಪೋಷಕರು ಇಲ್ಲದೆ ಇದ್ರೂ ಕೂಡ ತಲೆಮಾರುಗಳಲ್ಲಿ ಮುಂದುವರಿಸಿಕೊಂಡು ಬಂದಿರಂತಲೂ ಮುಂದೊಂದು ದಿನ ಅವುಗಳನ್ನ ಸುಧಾರಿತ ತಮಿಳು ಒಟ್ಟೆಳ್ಳೆ ತುಲಿಪಿನಲ್ಲಿ ಬರವಣಿಗೆ ಇಡಿಸಲಾಯಿತಂತಲೂ ಒಪ್ಪೋದಕ್ಕೆ ಅಸಾಧಾರಣವಾದಂಥ ಪುರಾವೆಗಳು ನಮ್ಮ ಮುಂದೆ ಇಡಬೇಕಾಗುತ್ತೆ. ಇದಷ್ಟೇ ಅಲ್ಲದೆ ಸಂಗಮ್ ಸಾಹಿತ್ಯದ ಕೊನೆಯ ಅವಧಿಗೆ ಸೇರಿರ್ತಕ್ಕಂಥ ಹಾಡುಗಳಲ್ಲಾದರೂ ಕೂಡ ಮೂವೇಂದ್ರರು, ವೇಳೀರರು ತಮ್ಮ ಹಿಡಿತ ಕಳೆದುಕೊಳ್ತಾ ಇರೋದನ್ನ, ಹೊಸದಾಗಿ ತಲೆ ಎತ್ತಾ ಇರತಕ್ಕಂಥ ರಾಜ್ಯ ವ್ಯವಸ್ಥೆಯಲ್ಲಿ ತಮ್ಮನ್ನ ಲೆಕ್ಕಕ್ಕೆ ಇರಿಸದೇ ಇರತಕ್ಕಂಥ ಹೊಸ ಬಗೆಯ ರಾಜರುಗಳು, ಕಳಭ್ರರು ಬಂದಿರತಕ್ಕಂಥದ್ದನ್ನ ಪಾಣರರು ಸೂಚ್ಯವಾಗಿ ಆದರೂ ಕೂಡ ತಿಳಿಸ್ಬೇಕಾಗಿತ್ತು. ಅಂತಹ ಯಾವುದೇ ಸೂಚನೆಗಳು ಇಡೀ ಸಂಗಮ್ ಸಾಹಿತ್ಯದಲ್ಲಿ ಎಲ್ಲೆಲ್ಲಿಯೂ ನಮಗೆ ದಕ್ಕೋದಿಲ್ಲ. ಆರನೇ ಅಂಶ ಏನಂತ ಹೇಳಿದ್ರೆ, ಸಂಗಮ್ ಸಾಹಿತ್ಯದಲ್ಲಿ ಪಲ್ಲವರ ಉಲ್ಲೇಖ ಇಲ್ಲದೇ ಇರೋದ್ರಿಂದ ಅವರಿಗಿಂತಲೂ ಮುಂಚಿನ ಕಾಲಕ್ಕೆ ಅದು ಸೇರಿರಬೇಕು ಅಂತ ಮಾಡಲಾಗಿರ್ತಕ್ಕಂಥ ಒಂದು ಊಹೆ. ಈ ಊಹೆ ಎರಡು ಅಲಗಿನ ಕತ್ತಿ ಇದ್ದಂತೆ. ಇದು ಯಾಕೆ ಅಂತ ನಾವು ನೋಡೋಣ. ಮೂವೇಂದ್ರನ ಮೂಲೆಗೊತ್ತಿ ತಮಿಳು ಸಂಸ್ಕೃತಿಯನ್ನ ಹಾಳುಗೆಡವಿದ್ರು ಅಂತ ಹೇಳಲಾಗ್ತಕ್ಕಂಥ ಕಳಭ್ರರ ಉಲ್ಲೇಖ ಕೂಡ ನಮಗೆ ಸಂಗಮ್ ಸಾಹಿತ್ಯದಲ್ಲಿ ಇಲ್ಲ. ಆದ್ರಿಂದ ತಮಿಳಗಂ ಚರಿತ್ರೆಯಲ್ಲಿ ಇರ್ತಕ್ಕಂಥ ಕಳಭ್ರರ ಕತ್ತಲೆ ಈಗ ಒಂದು ಕಟ್ಟುಕತೆ ಅಂತ ನಾವು ಹೇಳ್ಬಹುದು. ಸಂಗಮ್ ಹಾಡುಗಳಲ್ಲಿ ತಮಿಳಗಂ ಆಚೆಗಿರ್ತಕ್ಕಂಥ ಯಾವುದೇ ರಾಜ, ರಾಜವಂಶದ ಹೆಸರು, ಅವ್ರು ಆಳ್ತಕ್ಕಂಥ ಆಳ್ತಾ ಇದ್ದಂಥ ಪ್ರದೇಶವನ್ನ ಸ್ಪಷ್ಟವಾಗಿ ಹೇಳದೆ ಒಡುಗರು ಅಂತ ಕರೆಯಲಾಗಿದೆ. ಕಡಂಬುಗಳು, ಕೋಸರರು, ಮುರಿಯರು ಅಂತ ಒಂದೆರಡು ಕಡೆ ಬರ್ತಕ್ಕಂಥ ಸಾಂದರ್ಭಿಕ ಹೆಸರುಗಳು ಐತಿಹಾಸಿಕ ಮಾಹಿತಿ ಆಗೋದಿಲ್ಲ. ಆದ್ರಿಂದ ತಮಿಳಗಂ ಹೊರಗಿನ ಯಾವುದೇ ರಾಜ ಅಥವಾ ರಾಜವಂಶವನ್ನ ಬಳಸಿಕೊಂಡು ಅದರ ಕಾಲವನ್ನು ನಿರ್ಧಾರ ಮಾಡೋದಕ್ಕೆ ಅಥವಾ ಕಳಭ್ರರು ಇದ್ರು ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ.
ನಂತರ ಏಳನೇ ಅಂಶ, ಹೆಚ್ಚಿನ ಸಂಶೋಧನೆಗಳಿಂದ ಕಳಭ್ರರ ಆಳ್ವಿಕೆ ಕಾಲಾವಧಿ ಕುರಿತಾಗಿ ತಕರಾರುಗಳು ಹೇಳ್ತಾ ಇರೋದನ್ನು ಕಂಡಂತಹ ತಮಿಳು ವಿದ್ವಾಂಸರು ಕಳಭ್ರರ ಕಾಲ ನಿಜವಾಗಿಯೂ ಕತ್ತಲೆ ಯುಗ ಆಗಿರಲಿಲ್ಲ. ಆ ಕಾಲದಲ್ಲಿ ತಮಿಳಿನ ಪಂಚಮಹಾಕಾವ್ಯಗಳು ಮತ್ತು 17 ಕೀಳ್ಕಣಕುಗಳು ರಚನೆಯಾದವು ಅಂತಕ್ಕಂಥ ವಾದವನ್ನ ಇತ್ತೀಚಿನ ದಿನಗಳಲ್ಲಿ ಮುಂದಿಡ್ತಾ ಇದ್ದಾರೆ. ಆದರೆ ಈ ಕಾಲಾವಧಿಯ ಯಾವುದೇ ಶಾಸನದಲ್ಲಾಗಲಿ, ಹಾಗೆಯೇ ಸಾಮಾನ್ಯ ಶಕೆ 7ನೇ ಶತಮಾನದ ನಂತರದ ಶಿಲಾಶಾಸನಗಳಲ್ಲಾಗಲಿ ಕಳವ ಕಳಭ್ರ ಅಂತಕ್ಕಂಥ ಹೆಸರಿನ ರಾಜವಂಶ ಇದ್ದಿತ್ತು ಅಂತ ತಿಳಿಸ್ತಕ್ಕಂಥ ಯಾವುದೇ ಒಂದು ಅತ್ಯಂತ ಸಣ್ಣ ಮಾಹಿತಿ ಕೂಡ ದಕ್ಕೋದಿಲ್ಲ. ತಮಿಳು ಇತಿಹಾಸ ಸಾಹಿತ್ಯಗಳನ್ನ ಅಧ್ಯಯನ ಮಾಡಿದ್ದಂತಹ BGL ಸ್ವಾಮಿಯವರು ಗಂಗರ ಲಾಂಛನ ಮರಿಯಾನೆ, ಮರಿಯಾನೆಯನ್ನ ಕಳಬ ಅಂತ ಕೂಡ ಕರೆಯಲಾಗ್ತದೆ. ಗಂಗ ಶ್ರೀಪುರುಷ ಮತ್ತು ಪಾಂಡ್ಯ ಒಂದನೇ ರಾಜಸಿಂಹ ಸಮಕಾಲೀನರು. ರಾಜಸಿಂಹನ ತಂದೆ ನೆಡುಂಜಡೆಯನ್ ವೇಳುವಿಡಿ ದಾನಪತ್ರವನ್ನು ಹೊರಡಿಸಿದ. ಈ ಕಾಲದಲ್ಲಿ ಗಂಗರ ಮತ್ತು ಪಾಂಡ್ಯರ ಸಾಮ್ರಾಜ್ಯಗಳು ಕರ್ನಾಟಕದ ದಕ್ಷಿಣ ಮತ್ತು ತಮಿಳುನಾಡಿನ ಉತ್ತರದ ಪ್ರದೇಶಗಳಲ್ಲಿದ್ದವು. ಗಂಗರ ಶ್ರೀಪುರುಷ ಮೊದಲನೇ ರಾಜಸಿಂಹ ಆಳ್ತಾ ಇರಬೇಕಾದ್ರೆ ಪಾಂಡ್ಯ ಸಾಮ್ರಾಜ್ಯದ ಮೇಲೆ ದಂಡೆತ್ತಿ ಹೋಗಿ ಸ್ವಲ್ಪ ಜಾಗವನ್ನು ವಶಪಡಿಸಿಕೊಂಡಿದ್ದ. ಈ ಅವಧಿ ಅತ್ಯಲ್ಪ ಅಂದ್ರೆ ಕೇವಲ 4 ವರ್ಷಗಳಿಗೆ ಸೀಮಿತ ಆಗಿತ್ತು. ಇದು ಐತಿಹಾಸಿಕವಾದಂತಹ ಸತ್ಯ. ಇದಕ್ಕೆ ಶಾಸನಗಳ ಪುರಾವೆ ಕೂಡ ಇದೆ. ಭಾರೀ ಬೆಳವಣಿಗೆ ಹೊಂದಿರತಕ್ಕಂಥ ಯಾವುದೇ ಭಾಷೆ ಸಂಸ್ಕೃತಿಯನ್ನ ಅಷ್ಟೊಂದು ಸುಲಭವಾಗಿ ಅಷ್ಟೊಂದು ಅಲ್ಪಾವಧಿನಲ್ಲಿ ಅಳಿಸೋದಕ್ಕೆ ಆಗೋದಿಲ್ಲ. ಆದ್ರಿಂದ ಕಳಭ್ರರು ತಮಿಳಿನ ಸುವರ್ಣ ಯುಗವನ್ನು ಹಾಳುಗೆಡದರು ಅಂತಕ್ಕಂಥದ್ದು ಒಂದು ಕಟ್ಟುಕತೆ ಅಂತ ಸಾಧಾರಣವಾಗಿ ಸತಾರ್ಕಿಕವಾಗಿ ವಾದ ಮಾಡಿದ್ದಾರೆ. ಈಗ ಒಪ್ಪಲಾಗಿರುವ ತಮಿಳು ಸಾಹಿತ್ಯ ಚರಿತ್ರೆಯ ಕಾಲದ ಅನುಕ್ರಮಣೆ ಹೀಗೆ. ಒಂದು, ತಮಿಳು ಬ್ರಾಹ್ಮಿ ಹಾಗೂ ಸಂಗಮ್ ಸಾಹಿತ್ಯದ ಸುವರ್ಣ ಕಾಲ. ಇದು ಸಾಮಾನ್ಯ ಶಕೆ ಪೂರ್ವ 3ರಿಂದ ಸಾಮಾನ್ಯ ಶಕೆ 3ನೇ ಶತಮಾನ. ಇದಾದ ನಂತರ ಬರ್ತಕ್ಕಂಥದ್ದು ಕಳಭ್ರರ ಕತ್ತಲೆ ಯುಗ ಹಾಗೂ ತಮಿಳು ಸಾಹಿತ್ಯದ ನಿಲುಗಡೆ ಮತ್ತು ಕಣ್ಮರೆ. ಇದರ ಅವಧಿ ಸಾಮಾನ್ಯ ಶಕೆ 7ನೇ ಶತಮಾನದ ತನಕ. ಇದಾದ್ಮೇಲೆ ಬರ್ತಕ್ಕಂಥದ್ದು ಭಕ್ತಿಯ ಕಾಲ, ತಮಿಳು ಸಾಹಿತ್ಯದ ಮರುಹುಟ್ಟು, ಕಾವ್ಯ ಮತ್ತು ಶಾಸ್ತ್ರ ಗ್ರಂಥಗಳ ರಚನೆ. ಇದರ ಕಾಲ ಸಾಮಾನ್ಯ ಶಕೆ 7ರಿಂದ 8ನೇ ಶತಮಾನ. ಇದರಲ್ಲಿ ಕಳಭ್ರರ ಕತ್ತಲೆ ಕಾಲ ಅಂದ್ರೆ ಸಾಮಾನ್ಯ ಶಕೆ 4ರಿಂದ 7ನೇ ಶತಮಾನ ಹಾಗೂ ಭಕ್ತಿ ಮತ್ತು ಕಾವ್ಯ ಶಾಸ್ತ್ರಗಳ ಕಾಲಗಳ ನಡುವಿನ ಅವಧಿ 7ರಿಂದ 9ನೇ ಶತಮಾನ. ಅತ್ಯಂತ ಕೃತಕವಾಗಿ ಇರ್ತಕ್ಕಂಥ ಈ ಎರಡು ಅವಧಿಗಳ 5 ಶತಮಾನಗಳನ್ನ ನಾವು ತೆಗೆದ್ರೆ ತಮಿಳು ಹಾಗೂ ಕನ್ನಡ ಸಾಹಿತ್ಯ ಚರಿತ್ರೆಯ ಕಾಲದ ಅನುಕ್ರಮಣಿಕೆಯಲ್ಲಿ ಯಾವುದೇ ವ್ಯತ್ಯಾಸಗಳು ಇರೋದಿಲ್ಲ. ಇದು ದಕ್ಷಿಣ ಭಾರತದ ಎಲ್ಲ ದ್ರಾವಿಡ ಭಾಷೆಗಳ ನೈಜ ಸಾಹಿತ್ಯ ಮತ್ತು ರಾಜಕೀಯ ಚರಿತ್ರೆ ಆಗಿರುತ್ತೆ. ಕಳೆದ 150 ವರ್ಷಗಳಿಂದ ಯಾವುದೇ ಆಧಾರಗಳಿಲ್ಲದೆ ಕಳಭ್ರರ ಆಳ್ವಿಕೆಯ ಕತ್ತಲೆ ಯುಗವನ್ನು ಬಳಸಿಕೊಂಡು ತಮಿಳಿನ ಪ್ರಾಚೀನತೆಯನ್ನ 500 ವರ್ಷಗಳ ಕಾಲ ಹಿಂದಕ್ಕೆ ಒಯ್ಯಲಾಗಿದೆ. ಕಳಭ್ರರು ತಮಿಳನ ಮೇಲೆ ದಾಳಿ ಮಾಡಿ ಅದನ್ನು ವಶಪಡಿಸಿಕೊಂಡು ಅಂದಾಜು 350ರಿಂದ 400 ವರ್ಷಗಳ ಕಾಲ ತಮಿಳು ಭಾಷೆ ಮತ್ತು ಸಂಸ್ಕೃತಿಗಳನ್ನು ಅದುಮಿಟ್ಟಿರೋದಕ್ಕೆ ಯಾವುದೇ ಪರಿಗಣಿಸಬಹುದಾದಂಥ ಸಾಕ್ಷಿ ಇಲ್ಲ ಅಂತಕ್ಕಂಥ ಕೊನೆಯ ತೀರ್ಮಾನಕ್ಕೆ ನಾವು ಬರಬೇಕಾಗತ್ತೆ. ತಮಿಳನ್ನು ಕುರಿತಾದಂತಹ ಇಂತಹ ಇತರ ಚಾರಿತ್ರಿಕ ಸಾಹಿತ್ಯಿಕ ಸಂಗತಿಗಳನ್ನು ಕುರಿತಾಗಿ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ವಂದನೆಗಳು.